Hi, ನಮಸ್ತೆ, ನಾನು ನಿಮ್ಮ ಪ್ರೀತಿಯ ಸುಮಾ. Welcome to Karnataka Madhyama. B C ಹಳ್ಳಿ ಆದಿಶಕ್ತಿ ಉಚ್ಚಮ್ಮ ದೇವಿಯ ದನಗಳ ಜಾತ್ರೆನಲ್ಲಿದ್ದೀವಿ. ಇಲ್ಲಿ ನೋಡ್ತಾ ಇದ್ದೀರಾ, hori ಇದೆ, ಆ ಒಂದ್ ಸ್ವಲ್ಪ ರ್ಯಾಶ್ ಆಗಿದೆ ಅಂತ ಅನಿಸ್ತಾ ಇದೆ. ಬನ್ನಿ ಮಾತಾಡ್ಸೋಣ. ಸರ್ ನಮಸ್ತೆ.
ನಮಸ್ಕಾರ ಮೇಡಮ್.
ಸೊ hori ನೋಡೋದು ತುಂಬಾ ರ್ಯಾಶ್ ಆಗಿದೆ.
ಹೌದು ಮೇಡಮ್, ಸರ್ ರಾಶ್
ಏನ್ ಸರ್ ಇದು hori ಹೆಸರೇನು?
ಡಾಲಿ ಅಂತ ಮೇಡಮ್.
ಡಾಲಿ. ಓಕೆ, ಸೊ ಮಹಾರಾಷ್ಟ್ರದಿಂದ ತಂದಿರೋ ಡಾಲಿನ?
ಹೌದು ಮೇಡಮ್, ಹೌದು. ನಮ್ಮ ಕರ್ನಾಟಕದಲ್ಲೇ ಇತ್ತು, ಮಹಾರಾಷ್ಟ್ರಕ್ಕೆ ಹೋಗಿತ್ತು, ಅಲ್ಲಿಂದ ಬೇಕಂದ್ಬಿಟ್ಟು ತರಿಸಿದ್ದು.
ಓಕೆ, ಸೊ ನಿಮಗೆ ಡಾಲಿ ಬಗ್ಗೆ ಗೊತ್ತಿರುತ್ತೆ ಅಂತ ಅನ್ಸುತ್ತೆ. ಆ, ಮೊದ್ಲು ಕರ್ನಾಟಕದಲ್ಲೇ ಇದ್ದಿದ್ದು ಡಾಲಿ, ನೆಕ್ಸ್ಟ್ ಮಹಾರಾಷ್ಟ್ರಕ್ಕೆ ಹೋಗಿತ್ತು, ಮತ್ತೆ ಮಹಾರಾಷ್ಟ್ರದಿಂದ ಈಗ ಮತ್ತೆ ಕರ್ನಾಟಕಕ್ಕೆ ಬಂದಿದೆ. ಆ ತುಂಬಾ ಫೇಮಸ್ ಆಗಿರುವಂತಹ ಒಂದು hori ಇದು. ಹೇಳಿ ಸರ್ ಡಾಲಿ ಬಗ್ಗೆ.
ಡಾಲಿ ಬಗ್ಗೆ ಮೇಡಮ್ ಇಲ್ಲ ಮೇಡಮ್, ನಮ್ಮ ಸ್ನೇಹಿತರು ಪುನೀತ್ ಅಂದ್ಬಿಟ್ಟು ಮೈಸೂರವರು, ಇಲ್ಲಿ ನಮ್ಮ ಭಾಗದಲ್ಲಿ ತರಿಸ್ಬೇಕು ಅಂದ್ಬಿಟ್ಟು ನಮ್ಮ ಭಾಗದಲ್ಲಿ hori ಆಲ್ಮೋಸ್ಟ್ ಅಂತ ಹೇಳ್ಕೊಂತ ಹೋರಿಗಳು ಇರ್ಲಿಲ್ಲ.
ಡಾಲಿಯ ಓನರ ನೀವು? ಓಕೆ, ಹಾ. ಹ್ಮ್ ಸ್ವಲ್ಪ ಜೋರಾಗಿ ಮಾತಾಡ್ಬೇಕು ಸರ್. ಹಾ ಹಾ ಬೀಜದ hori.
ಬಟ್ ಇಲ್ಲಿ ಬಂದ್ರೆ ನಮ್ಮ ಕಡೆ ಸುಮಾರು ಬೀಜದವ್ರು, ಅದಕ್ಕೆ ಇಲ್ಲಿ ಬಂದ್ರೆ ಸುಮಾರು ಒಂದು ಐದಾರು ವರ್ಷ ನಮ್ಮ ಇದು ಇದ್ರ ಕಡೆ ಇದ್ವಲ್ಲ, ಅದಕ್ಕೆ ಹಂಗ ಹಾಕ ಬನ್ನಿ,
ಹಾ ಹಾ ಹ್ಮ್ ಹ್ಮ್ ಹ್ಮ್
ಸ್ವಲ್ಪ ಹೆಸರು ಮಾಡೈತೆ ಎಲ್ಲ ಕಡೆನು.
ಹೌದು.
ಇಲ್ಲಿ ಸ್ವಲ್ಪ ನಮ್ಮ ಹಸುಗಳು ಒಂದು ಐದಾರು ಹಸುಗಳು ಐತೆ, ಹೆಂಗ್ರು ಜಾತ್ರೆ ಬರ್ತದಲ್ಲ, ಅಲ್ಲಿಗೆ ದೂರ ಆಯ್ತದೆ, ಬನ್ನಿ ಇಲ್ಲಿಗೆ ಅಂದ್ಬಿಟ್ಟು ಹಾಕಿ ತರಿಸಿದೆ ಮೇಡಮ್.
ಹಾ, ಸೊ ಇದ್ರಲ್ಲಿ ಕ್ರಾಸಿಂಗ್ ಎಲ್ಲ ಹೇಗೆ, ಫ್ರೀ ಇರುತ್ತಾ ಇಲ್ಲಾಂದ್ರೆ ಚಾರ್ಜ್ ಇರುತ್ತಾ?
ಮೇಡಮ್ ಮೇಡಮ್ ಚಾರ್ಜ್ ಅಂತಲ್ಲ ಮೇಡಮ್, ಈಗ ಅವ್ರ ಇಷ್ಟ ಅಂದ್ರೆ ಈಗ ಚಾರ್ಜ್ ಕೊಡೋರೋ ಮಾರೋದು ಅವ್ರಿಗೂ ಒಂದು ಇದು ಯಾವ್ದಾರ ಒಂದು ಋಣ ಒಂದು ಇರುತ್ತೆ, ಆ ಋಣ ತೀರ್ಸ್ಬೇಕಾದ್ರೆ ಅವ್ರ ಕೈಲಿ ಏನಾರು ಆದ್ರೂ ಕೊಡ್ಬೇಕು.
ಅವ್ರಿಷ್ಟ. ಹೌದೌದು. ಹ್ಮ್ ಓಕೆ, ಹಾ
ಆದ್ರಿಂದ ಅವ್ರು ಕೊಟ್ರೆ ಪ್ರೀತಿ ಪಟ್ಟು ಮನೆ ಹತ್ರ ಹೋದ್ರೆ ಚಾರ್ಜ್ ಇರುತ್ತೆ ಮೇಡಮ್, ಮನೆ ಹತ್ರ ಚಾರ್ಜ್ ಮಾಡ್ತಾರೆ.
ಹಾ ಹ್ಮ್ ಹ್ಮ್ ಹೌದಾ? ಓಕೆ ಸರ್, ಈಗ ಡಾಲಿ ಮಹಾರಾಷ್ಟ್ರಕ್ಕೆ ಹೋಗಿತ್ತು ಅಂತ ಹೇಳಿದ್ರಲ್ವಾ, ಒಂದ್ ಸ್ವಲ್ಪ ಮಾತಾಡ್ಬೇಡಿ. ಹಾ, ಡಾಲಿ ಮಹಾರಾಷ್ಟ್ರಕ್ಕೆ ಹೋಗಿತ್ತು ಅಂತ ಹೇಳಿದ್ರಲ್ವಾ, ಸೊ ಅಲ್ಲಿನ ವಾತಾವರಣಕ್ಕೂ ಮತ್ತೆ ಇಲ್ಲಿನ ವಾತಾವರಣಕ್ಕೂ ಹೇಗಿತ್ತಂತ ಅಲ್ಲಿ?
ನೀವೇ ನೋಡ್ಬೋದು ಮೇಡಮ್, ಈಗ ಮಹಾರಾಷ್ಟ್ರದಿಂದ ಬಂದಾಗ ಒಂದು ಹಳೆ ವಿಡಿಯೋ ಮಾಡಿರ್ಬೇಕು, ಯಾರೋ ಮಾಡಿದಾರೆ, ಆ ವಿಡಿಯೋದಲ್ಲಿ ಫುಲ್ ಬ್ಲಾಕ್ ಇತ್ತು, ಇಷ್ಟು ಸೈನಿಗೆ ಇರ್ಲಿಲ್ಲ.
ಹ್ಮ್ ಹ್ಮ್ ಓಕೆ ಓಕೆ ಹಾ ಓಕೆ ಹಾ
ಈಗ ಒಂದ್ ಎರಡು ದಿನದಿಂದ ಕೆಟ್ಟಾಗೈತೆ, ಅಂದ್ರೆ ಈಗ ಬಂದಾಗ ಚೆನ್ನಾಗಿತ್ತು, ಈಗ ಒಂದ್ ಎರಡು ದಿನದಿಂದ ಈ ತಿಂಗಳು ಎರಡು ದಿನ ಆಯ್ತು ಬಂದು, ಒಂದ್ ತಿಂಗಳ ಸ್ವಲ್ಪ ಕೆಟ್ಟಾಗೈತೆ.
ಹ್ಮ್ ಹ್ಮ್ ಹಾ
ಅಲ್ಲಿಗೂ ಇಲ್ಲಿಗೂ ಬಹು ವ್ಯತ್ಯಾಸ ಇದೆ ಮೇಡಮ್.
ಹಾ
ಹಸು ಇದು ಎತ್ತು ಅದ್ದೂರಿ ಮೇಂಟೈನ್ ಮಾಡೋರೆ ಪುನೀತ್ ಅಂತ ಅವರು ಹೊಸದಾಗಿ ಇವತ್ತು hori ಕಟ್ಟಿ ಬೇರೆ ಇದಾರೆ.
ಹ್ಮ್ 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 ಹೌದಾ? ಈಗ ಸರಿ
ಪುನೀತ್ ಬನ್ನಿ, ಕುಂತಾರೆ ಬನ್ನಿ ಬಾ.
ಮಾತಾಡ್ತೀನಿ.
ಇವರು ಯೂತ್ ಈ ಸರಿಯಿಂದ ಈಗ ಒಂದು ಇವ್ರ ಮಗ ಬಾಪುನಿಗಳು ಇಲ್ಲಿ ಇದು ಇವ್ರ ಮಗ ಇದ್ದು ಅಭಿಮಾನಿ ಅಂತ ಆ ತೀರೋಯ್ತು ಒಂದು ಇದಕ್ಕೆ ಅಪ್ಪನ ಮಗನ ಜಾಗಕ್ಕೆ ಅಪ್ಪನೇ ತರ್ಬೇಕು ಅಂದ್ಬಿಟ್ಟು ತರ್ಸಿದ್ವಿ.
ಇಲ್ಲಿ ಬಂದ್ಬಿಡಿ. ಓಕೆ ಓಕೆ ಹ್ಮ್ ಹೌದೌದು. ಹ್ಮ್ ಹ್ಮ್ ಸೊ ಅಭಿಮನ್ಯು ಇದ್ರ ಮಗನಾ?
ಹಾ ಮಗ.
ಹೌದಾ, ಓಕೆ. ಅದು ತೀರೋದ್ಮೇಲೆ ಈಗ ಡಾಲಿ ಬೇಕು ಅಂತ ಮತ್ತೆ ಮಹಾರಾಷ್ಟ್ರದಿಂದ ತರ್ಸಿದೀರಾ. ಸೊ ಈಗ ಮಹಾರಾಷ್ಟ್ರದಿಂದ ಬಂದ್ಮೇಲೆ ಯಾರ ಹತ್ರ ಇತ್ತು ಸರ್? ಈಗ ಯಾರ್ ಯಾರ್ ಯಾರ ಹತ್ರ ಇತ್ತು ಮಹಾರಾಷ್ಟ್ರದಿಂದ ಬಂದ್ಮೇಲೆ ಫಸ್ಟ್ ಯಾರ ಹತ್ರ ಇತ್ತಿದ್ದು? ನಿಮ್ಮ ಹತ್ರ. ಅವಾಗಿಂದ ನಿಮ್ಮ ಹತ್ರನೇ ಇದೆ. ಓಕೆ, ಹೇಗಿದೆ ಇದ್ರ ಗುಣ ಸ್ವಭಾವ ಎಲ್ಲ? ರಾಶ ಸಿಕ್ಕಾಪಟ್ಟೆ ರಾಶ್ ಅಂತ ಅನಿಸ್ತಾ ಇದೆ. ಸೊ ಹೇಗ್ ಸರ್ ಇದು ಮೇಂಟೆನೆನ್ಸ್ ಎಲ್ಲ ಹೇಗೆ? ಫುಡ್ ಎಲ್ಲ ಏನ್ ಕೊಡ್ತೀರಾ?
ಫುಡ್ ಎಲ್ಲ ಒಂಚೂರು ಎಕ್ಸ್ಟ್ರಾನೇ ಕೊಡ್ತಾ ಇದೀವಿ, ಯಾಕಂದ್ರೆ ಬಣ್ಣ ಫುಲ್ಲು.
ಹ್ಮ್ ಸರ್ ಇದ್ರ ಫುಡ್ ಎಲ್ಲ ಏನ್ ಕೊಡ್ತೀರಾ?
ಇದ್ರ ಫುಡ್ ಎಲ್ಲ ಮೇಡಮ್ ಒಂಚೂರು ವೆರೈಟಿನೇ ಕೊಡ್ತಾ ಇದೀವಿ, ಯಾಕಂದ್ರೆ ಇದು ಮಹಾರಾಷ್ಟ್ರದಿಂದ ಬಂದಾಗ ಫುಲ್ಲು ಬಣ್ಣ ಎಲ್ಲ ಬ್ಲ್ಯಾಕ್ ಇತ್ತು, ಇವಾಗ ಒಂಚೂರು ಶೈನಿಂಗ್ ಬಂದಿದೆ ರಾಮ್ ಎಲ್ಲ.
ಹ್ಮ್ ಓಕೆ ಓಕೆ ಹಾ ಅಲ್ಲಿನ ಒಂದು ಕ್ಲೈಮೇಟ್ಗ?
ಹೌದು ಮೇಡಮ್,
ಓಕೆ ಹಾ. ಸೊ ಈಗ ಒಂದ್ ಸ್ವಲ್ಪ ರೆಡಿ ಆಗ್ತಾ ಇದೆ.
ಹೌದು ಮೇಡಮ್, ರೆಡಿ ಆಗ್ತಿದೆ
ಓಕೆ, ನಿಮ್ಗೆ ಯಾಕೆ ಈ ಒಂದು ಬೀಜದ ಹೋರಿಗಳನ್ನ ಸಾಕ್ಬೇಕು ಅನ್ನುವಂತ ಒಂದು ಕ್ರೇಜ್ ಸ್ಟಾರ್ಟ್ ಆಯ್ತು?
ಮೇಡಮ್. ಬೀಚ್ ಜೋರಿ ಅನ್ನೋದಕ್ಕೇನೆ ನಮ್ಗೆ ಏನೋ ಒಂದು ಸ್ವಭಾವ, ಅದ್ರ ಮೇಲೆ ಗುಣ ಜಾಸ್ತಿ, ಅದನ್ನೇ.
ಹ್ಮ್ ಅಲ್ಲ, ಸಾಮಾನ್ಯವಾಗಿ ಬೀಜದ ಹೋರಿ ಅಂತಾನೆ ಸ್ವಲ್ಪ ಹಿಂದೆಟ್ ಹಾಕ್ತಾರೆ ಅಲ್ವಾ?
ಹೌದು
ಸೊ ಹಂಗಾಗಿ ನಿಮ್ಗೆ ಯಾಕೆ ಆ ಕ್ರೇಜ್?
ನಮ್ಗೆ ವರ್ಲ್ಡ್ ಅನಿಮಲ್ ಅಂದ್ರೆ ರ್ಯಾಶ್ ಅಷ್ಟೇ ಬೇಕಾಗಿರೋದು, ಅದರಿಂದ ನಾವು ಸಾಕ್ಲೇಬೇಕು ಅಂದ್ಬಿಟ್ಟು.
ಹಾ, ಓಕೆ ಓಕೆ. ನಂಗೇನು ಕೇಳಿಸ್ತಿಲ್ಲ, ಸ್ವಲ್ಪ ಜೋರ ಜೋರಾಗಿ ಹೇಳಿ.
ವರ್ಲ್ಡ್ ಅಲ್ಲಿ ಅನಿಮಲ್ ಅಂದ್ರೆ ರ್ಯಾಶ್ ಅಷ್ಟೇ ಇರ್ಬೇಕು ನನ್ಗೆ, ಅದಕ್ಕೋಸ್ಕರ ರ್ಯಾಶ್ ಇರೋದನ್ನೇ ತಗೋಬೇಕು.
ಹಾ, ಓಕೆ ಓಕೆ. ಸೊ ರ್ಯಾಶ್ ಆಗಿರೋ ಅನಿಮಲ್ನ ಇಷ್ಟ ಪಡ್ತೀರಾ, ಸೊ ಹಂಗಾಗಿ ಡಾಲಿನ ಸಾಕ್ತಾ ಇದ್ದೀರಾ.
ಹೌದು ಹೌದು
ಸೊ ಈಗ ಬರ್ತಾರಾ ಸರ್ ಕ್ರಾಸಿಂಗ್ ಜನ ಎಲ್ಲ?
ಹೌದು ಮೇಡಮ್, ಬೆಳಗ್ಗೆಯಿಂದ ಇಲ್ಲೂ ನಾಲ್ಕು ಹಸ ಬಂದಿದೆ.
ಹೌದಾ?
ಹೌದು
ಓಕೆ ಓಕೆ. ಸೊ ಕ್ರಾಸಿಂಗ್ಗೆ ಅವಕಾಶ ಮಾಡ್ಕೊಡ್ತೀರಾ.
ಹೌದು, ಬಾ ಲಲಿತಾದ್ರಿಪುರ, ಮೈಸೂರು, ಲಲಿತಾದ್ರಿಪುರ.
ನೀವಿರೋದೆಲ್ಲಿ? ಮೈಸೂರ್ ಲಲಿಪಾ ಲಲಿತಾದ್ರಿಪುರಂ. ಸೊ ಮೈಸೂರು ಲಲಿತಾದ್ರಿಪುರಂನಲ್ಲಿ ಇರುವಂತದ್ದು. ಆ ಡಾಲಿ ಕೂಡ ಈಗ ಅವ್ರ ಜೊತೆನಲ್ಲೇ ಇರೋದು. ಕ್ರಾಸಿಂಗ್ಗೆ ಯಾರಾದ್ರೂ ಬರೋರಿದ್ರೆ ಆ ನಿಮ್ಮ ಹಸುಗಳನ್ನ ಕರ್ಕೊಂಡ್ ಬರ್ಬೇಕು ಅಂತಂದ್ರೆ ನಾನು ಡೀಟೇಲ್ಸ್ ಅನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿರ್ತೀನಿ, ಅಡ್ರೆಸ್ ಅನ್ನ, ಫೋನ್ ನಂಬರ್ ಅನ್ನ ಒಂದ್ಸಲಿ ಚೆಕ್ ಮಾಡಿ. ನಿಮ್ಮ ಹಸು ಏನಾದ್ರೂ ಕ್ರಾಸಿಂಗ್ ಗೆ ಕರ್ಕೊಂಡ್ ಬರ್ಬೇಕು ಅಂತಂದ್ರೆ ಸೊ ಖಂಡಿತವಾಗ್ಲೂ ನೀವು ಬರ್ಬೋದು. ಇನ್ನೇನಾದ್ರೂ ಹೇಳಕ್ ಇಷ್ಟಪಡ್ತೀರಾ ಸರ್? ಜಾತ್ರೆ ಬಗ್ಗೆ ಏನ್ ಹೇಳೋದಕ್ಕೆ ಇಷ್ಟಪಡ್ತೀರಾ?
ಇದೇ ಫಸ್ಟ್ ಜಾತ್ರೆ ಮಾಡಿರೋದು ಮೇಡಮ್ ನಾನು.
ಓಕೆ
ಮೂ ನನ್ನ ಒಂದ್ ಜೊತೆ ಎರಡಲ್ಲಿ ಕರಾಗಳು ಐತೆ, ಅದರಲ್ಲಿ ಎಲ್ಲ ಕಡೆ ಮೊದಲನೇ ಪ್ಲೇಸೇ ಮಾಡ್ಕೊಂಡ್ ಬಂದಿದ್ದೀನಿ.
ಹಾ
ಬೇಬಿ ಬೆಟ್ಟದಲ್ಲೂ ಫಸ್ಟ್ ಪ್ಲೇಸೇ ಆಗಿದೆ ಅದನ್ನು.
ಹಾ ಓಕೆ ಹಾ. ಸೊ ಈಗ ಈ ಜಾತ್ರೆನಲ್ಲೂ ಪ್ರೈಸ್ ಆಗುತ್ತೆ ಅಂತ ಹೇಳ್ತೀರಾ?
ಇಲ್ಲ, ನೋಡ್ಬೇಕು ಮೇಡಮ್, ಅದೊಂದೇ ನಮ್ಗೆ.
ಹೌದಾ? ಓಕೆ, ಡಿಪೆಂಡ್ಸ್, ಹೇಳಕ್ಕಾಗಲ್ಲ ಆ ಟೈಮಲ್ಲಿ.
ಹೌದು, ಹೇಳಕ್ಕಾಗಲ್ಲ.
ಓಕೆ, ಎಕ್ಸ್ಟ್ರಾ ಫುಡ್ ಅಂತ ಏನಾದ್ರು ಕೊಡ್ತೀರಾ
ಎಕ್ಸ್ಟ್ರಾ ಫುಡ್ ಅಂದ್ರೆ ಇಲ್ಲೇನು ಕೊಡಕ್ಕಾಗಲ್ಲ ಮೇಡಮ್, ಮನೇಲಿ ಮಾಡ್ಬೇಕು.
ಮನೇಲಿ?
ಮನೇಲಿ ಅಂದ್ರೆ ಬೆಣ್ಣೆ ಕೊಡ್ತೀವಿ, ಹಾಲು ಕೊಡ್ತೀವಿ, ಮೊಟ್ಟೆ ಕೊಡ್ತೀವಿ, ಒಂದ್ ನಾಲ್ಕೈದು ತರ ಕಾಳ್ದು ಗ್ರೈಂಡ್ ಮಾಡ್ಬಿಟ್ಟು ಅದನ್ನ ಕಾಳು ಫೀಡಿಂಗ್ ಮಾಡ್ತೀವಿ ಮೇಡಮ್.
ಮನೇಲಿ ಮನೇಲಿ ಏನ್ ಕೊಡ್ತೀರಾ? ಹಾ, ಓಕೆ ಓಕೆ ಹ್ಮ್ ಸೊ ತುಂಬಾ ಚೆನ್ನಾಗಿ ಮೇಂಟೈನ್ ಮಾಡ್ಬೇಕು.
ಹೌದು ಮೇಡಮ್, ಮಾಡ್ಲೇಬೇಕು.
ಎಷ್ಟು ಕೊಟ್ರಿ ಸರ್ ಇದು ಮಹಾರಾಷ್ಟ್ರದಿಂದ ತರ್ಸಾಗ?
ತರ್ಸ್ಬೇಕಾದ್ರೆ ಮೇಡಮ್ ನಮ್ಗೂ ಹಿಂಸೆ ಆಯ್ತು, ಒಂದ್ ಎರಡೂವರೆ ಲಕ್ಷ ಬೀಳ್ತು ಮೇಡಮ್ ಕರ್ನಾಟಕಕ್ಕೆ ಬರ್ಬೇಕು ಅಂದಾಗ.
ಅಲ್ಲಿಂದ ಇಲ್ಲಿಗೆ ಬರ್ಬೇಕಲ್ಲ, ಒಟ್ಟು ಬೆಲೆ ಎಷ್ಟು ಕೊಟ್ರಿ ಅಲ್ಲಿಗೆ?
ಅಲ್ಲಿ ಎರಡೂವರೆ ಲಕ್ಷ ಮೇಡಮ್ ಇದಕ್ಕೆ.
ಎರಡೂವರೆ ಲಕ್ಷ. ಓಕೆ.
ಸೊ ನೋಡ್ತಾ ಇದ್ದೀರಾ, ಡಾಲಿ ಮಹಾರಾಷ್ಟ್ರ ಇಂದ ಮತ್ತೆ ಸೊ ಮಹಾರಾಷ್ಟ್ರ ಇಂದ ಮತ್ತೆ ಕರ್ನಾಟಕಕ್ಕೆ ಡಾಲಿ ಬಂದಿದೆ. ಸೊ ತುಂಬಾ ಖುಷಿ ಇದೆ. ಸೊ ಈ ರೀತಿಯಾದಂತಹ ಒಂದು ತಳಿಗಳು, ಅಂದ್ರೆ ಈ ರೀತಿಯಾದಂತಹ ಒಂದು ಬೀಜದ ಹೋರಿಗಳಿಗೆ ಹೆಚ್ಚು ಒಂದು ಪ್ರೋತ್ಸಾಹವನ್ನ ಕೊಡಿ ಕೊಡ್ಬೇಕು. ಆಗ ಏನಂದ್ರೆ ಒಂದು ಒಳ್ಳೆ ರೀತಿಯಾದಂತಹ ಒಂದು ಕರುಗಳನ್ನ ಪಡ್ಕೊಳ್ಳೋದಕ್ಕೆ ಒಂದು ಕಾರಣ ಆಗುತ್ತೆ ಅಂತಾನೆ ಹೇಳ್ಬೋದು. So all the best and ಒಳ್ಳೇದಾಗ್ಲಿ. ಸೊ ಒಂದು ಬೀಜದ ಹೋರಿಯನ್ನ ಸಾಕ್ತಾ ಇದ್ದೀರಾ, ಆ ಒಂದು ಹೊಸ ಒಂದು ಕರುಗಳನ್ನ ಆ, ಇದಕ್ಕೂ ಕೂಡ ಕಾರಣ ಆಗ್ತಾ, ಅಂದ್ರೆ ನೆಕ್ಸ್ಟ್ ಒಂದು hallikarನ ಬೆಳ್ಸೋದಕ್ಕೆ ಕಾರಣ ಆಗ್ತಾ ಇದ್ದೀರಾ.
ಹ್ಮ್
Thank you so much. ಇದೇ ರೀತಿ ಮುಂದುವರ್ಸ್ಕೊಂಡು ಹೋಗಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಕೊನೆಯದಾಗಿ ಏನಾದ್ರು ಹೇಳಕ್ ಇಷ್ಟಪಡ್ತೀರಾ ಯೂತ್ ಆಗಿ, ಯುವ ಯಂಗ್ಸ್ಟರ್ಸ್ ಯಂಗ್ಸ್ಟರ್ ಆಗಿ?
ಇಲ್ಲ ಅಲ್ಲ ಮೇಡಮ್, ನೀವೇ ನೋಡ್ತಾ ಇದ್ರೆ ಎಲ್ಲ ಆಲ್ಮೋಸ್ಟ್ ಬರೋರೆಲ್ಲ ಯೂತೇ ಇರೋದು ಜಾಸ್ತಿ.
ಹಾ, ಹೌದೌದು.
ಹೌದು,
ಯಾಕೆ ಯೂತ್ಗೆ ಕ್ರೇಜ್ ಜಾಸ್ತಿ ಆಯ್ತು ಅಂತ ಹೇಳ್ತೀರಾ hallikar ಬಗ್ಗೆ?
ನಮ್ಮ ನಿಮ್ಮಲ್ಲ ಅದ್ರ ಇದ್ರಲ್ಲಿ ನೋಡಿದ್ರಲ್ಲೇ ಇದ್ರ ಲುಕ್ ಆಗ್ಲಿ ನೋಟಗಳಾಗ್ಲಿ ತುಂಬಾ ಅಲಂಕಾರ ಆಗಿರ್ತದೆ.
Okay okay all all the best.
ಅದರಿಂದ ಯೂತ್ ಮುಂದೆ ಬರ್ತಾ ಇದ್ದಾರೆ madam.
ಇದೇ ರೀತಿ ಮುಂದುವರ್ಸ್ಕೊಂಡು ಹೋಗಿ ಅಂತ ಹೇಳಕ್ ಇಷ್ಟಪಡ್ತೀನಿ.